ನಮಸ್ತೆ ಸ್ನೇಹಿತರೆ, ಇದೇ ಫೆಬ್ರವರಿ ಅಂದರೆ 2025ರ ಮಹಾಶಿವರಾತ್ರಿ ದಿನ ನಮ್ಮ ಸಂಸ್ಥೆಯಲ್ಲಿ ಮಹಾಶಿವರಾತ್ರಿಯ ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಪಂಡಿತರು ಶಿವರಾತ್ರಿಯ ಹಿನ್ನೆಲೆ ಬಗ್ಗೆ ಬಹಳ ಅದ್ಭುತವಾಗಿ ಹೇಳ್ತಾರೆ. ಹೇಗೆ ಹೇಳ್ತಾ ಹೇಳ್ತಾ ಶಕುನ ಅಪಶಕುನ ಅನ್ನೋ ಟಾಪಿಕ್ ಕೂಡ ಬರುತ್ತೆ. ಅದರ ಬಗ್ಗೆ ಹೇಳ್ತಾ ಬೆಕ್ಕನ್ನು ಯಾಕೆ ಸಾಕಬಾರ್ದು ಅಂತ ಒಂದು ತಮಾಷೆಯ ವೃತ್ತಾಂತವನ್ನು ಹೇಳ್ತಾ ಒಂದು ಉದಾಹರಣೆ ಕೊಡ್ತಾರೆ. ಒಂದು ಊರು, ಆ ಊರಿನ ಆಚೆ ಒಂದು ಆಶ್ರಮ ಇರುತ್ತೆ. ಆ ಆಶ್ರಮದಲ್ಲಿ ಒಬ್ಬ ಬಾಬಾ ಇರ್ತಾನೆ. ಅವನು ಪೂಜೆ ಪುನಸ್ಕಾರ, ಭಜನೆ, ಧ್ಯಾನ, ಕೀರ್ತನೆಗಳನ್ನು ಮಾಡೋದು ಇವು ಇವನ ಕೆಲಸ ಆಗಿತ್ತು. ಮತ್ತು ಆ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಂಡು ತನ್ನ ಜೀವನನ ನಡೆಸ್ತಾ ಇರ್ತಾನೆ. ಹೀಗೆ ನಡೀತಾ ಇರಬೇಕಾದ್ರೆ ಒಂದಿನ ರಾತ್ರಿ ಒಂದು ಬೆಕ್ಕಿನ ಮರಿ ಅಳ್ತಾ ಇರೋದು ಇವನು ಕಿವಿಗೆ ಬೀಳುತ್ತೆ. ಅದನ್ನು ನೋಡಿ ಈ ಬಾಬಾ ಅಯ್ಯೋ ಪಾಪ ಅಂತ ಆಶ್ರಮಕ್ಕೆ ಅದನ್ನು ತರ್ತಾನೆ. ತಂದಮೇಲೆ ಆಶ್ರಮದಲ್ಲಿ ಏನೂ ಇರಲ್ಲ, ಯಾಕಂದರೆ ಅವನು ಅವತ್ತಿಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ತಿಂದು ಅವನ ಜೀವನನ ನಡೆಸ್ತಾ ಇರ್ತಾನೆ. ಆಮೇಲೆ ಭಜನೆ ಕೀರ್ತನೆ ಮಾಡೋದು ಇವನ ಕೆಲಸ ಆಗಿರುತ್ತೆ. ಅವತ್ತೊಂದಿನ ಏನಾಗುತ್ತೆ ಅಂದರೆ, ಅದೇ ದಿನ ರಾತ್ರಿ ಇನ್ನು ಈ ಬೆಕ್ಕು ಅಳ್ತಾ ಇದೆ ಅಂತೇಳಿ ಮತ್ತು ಅದಕ್ಕೇನಾದರೂ ಆಹಾರ ತಗೊಂಬರೋಣ ಅಂತ ಊರ ಕಡೆ ಹೊರಡ್ತಾನೆ ರಾತ್ರಿ. ಕೆಲವರು ಜನ ಕೇಳ್ತಾರೆ, ಏನು ಬಾಬಾ ಇವತ್ತು ರಾತ್ರಿ ವೇಳೆ ಅಂತಾರೆ. ಅವನು ಹೇಳ್ತಾನೆ, ತನಗೊಂದು ಬೆಕ್ಕು ಮರಿ ಸಿಕ್ಕಿದೆ, ಅದಕ್ಕೆ ಹಸುವಿಗೆ ಅಳ್ತಾ ಇದೆ, ಅದಕ್ಕೆ ಹಾಲು ಬೇಕು ಅಂತ ಹೇಳ್ತಾನೆ. ಪಾಪ ಯಾರೋ ಅವತ್ತು ಹಾಲು ಕೊಡ್ತಾರೆ. ಹೀಗೆ ನಡೀತಾ ನಡೀತಾ ಬೆಕ್ಕು ದೊಡ್ಡದಾಗುತ್ತೆ, ಅದರ ಹಾಲಿನ ಬೇಡಿಕೆಯೂ ಹೆಚ್ಚಾಗುತ್ತೆ. ಬಾಬಾ ಈಗಿನ ಪರಿಸ್ಥಿತಿ ನೋಡಿ ಅದೇ ಊರಿನ ಒಬ್ಬ ಭಕ್ತ ಬಾಬಾನಿಗೆ ಒಂದು ಹಸು ಕೊಡ್ತಾನೆ. ಈಗ ಬಾಬಾನ ಕೆಲಸ ಏನು ಇನ್ನೂ ಹೆಚ್ಚಾಯಿತು. ಬೆಕ್ಕಿನ ಮರಿ ನೋಡ್ಕೊಳ್ಳೋದು, ಮತ್ತು ಅದ್ರ ಜೊತೆಗೆ ಈಗ ಹಸು ಬೇರೆ ಇದೆ, ಅದನ್ನು ಮೇಯಿಸೋದು, ಅದರ ಲಾಲನೆ ಪಾಲನೆ ಇವೆಲ್ಲ ಇನ್ನೂ ಬ್ಯುಸಿ ಆಗ್ತಾನೆ. ಜನ ಬಾಬಾನ ಹತ್ರ ಇಷ್ಟು ದಿನ ನಾಲ್ಕು ಪ್ರವಚನ ಕೇಳೋಣ ಅಂತ ಬರ್ತಾ ಇರ್ತಾರೆ. ಆದರೆ ಈಗ ಆ ಜನಕ್ಕೆ ಬೆಕ್ಕನ್ನ ಲಾಲನೆ ಪಾಲನೆ ಮತ್ತು ಹಸುನ ಮೇಯಿಸೋದು, ಅದನ್ನು ತೊಳೆಯೋದು, ಇದನ್ನೆಲ್ಲ ನೋಡಿ ಜನ ಬೇಜಾರಾಗ್ತಾರೆ. ಅದರಲ್ಲಿ ಒಬ್ಬಳು ಭಕ್ತೆ ಏನು ಮಾಡ್ತಾಳೆ ಅಂದರೆ, ಬಾಬಾಗೆ ಹೀಗೆ ಹೇಳ್ತಾಳೆ, ಬಾಬಾ ಈ ಹಸು ತೊಳೆಯೋದು, ಸಗಣಿ ಎತ್ತೋದು, ಹಾಲು, ಬೆಕ್ಕು ಇವೆಲ್ಲ ನಿಮಗಿಂತ ಚೆನ್ನಾಗಿ ನಮಗೆ ಗೊತ್ತು, ಇನ್ಮೇಲೆ ನಾನೇ ನೋಡ್ಕೋತೀನಿ ಅಂತೇಳಿ ಅವಳೇ ಎಲ್ಲನೂ ನೋಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅವತ್ತಿಂದ. ಹೀಗೆ 5-6 ವರ್ಷ ಕಳೀತು. ಇದೇ ಊರಿನ ಒಬ್ಬ ವ್ಯಕ್ತಿ ಈ ಮುಂಚೆ ಅಂದರೆ ಬಾಬಾಗೆ ಈ ಬೆಕ್ಕು ಸಿಗೋಕ್ಕೂ ಮುಂಚೆ ಬೇರೆ ಊರಿಗೆ ಕೆಲಸಕ್ಕೆ ಅಂತ ಹೋಗಿರ್ತಾನೆ. ಆ ವ್ಯಕ್ತಿ ಮತ್ತೆ ಊರಿಗೆ ವಾಪಸ್ ಬಂದಾಗ ಮನೆಗೆ ಹೋಗೋಕ್ಕೂ ಮುಂಚೆ ಬಾಬಾನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಆಶ್ರಮದ ಕಡೆ ಹೊರಡ್ತಾನೆ. ಆಶ್ರಮ ಅಷ್ಟೊತ್ತಿಗಾಗಲೇ 2 ಅಂತಸ್ತಿನ ಕಟ್ಟಡ ಆಗಿರುತ್ತೆ. ಅದ್ರ ಮುಂದೆನೇ ಹತ್ತಾರು ದನಗಳಿರ್ತವೆ. ಅಂಗಳದಲ್ಲಿ 2-3 ಮಕ್ಕಳು ಆಟ ಆಡ್ತಾ ಇರ್ತಾರೆ. ಅಲ್ಲೊಬ್ಬ ಗರ್ಭಿಣಿ ಹೆಂಗಸು ಬೇರೆ ನಿಂತಿರ್ತಾಳೆ. ಆ ಆಶ್ರಮದ ಬಾಗಿಲಿನಿಂದ ಒಬ್ಬ ವ್ಯಕ್ತಿ ಭುಜದ ಮೇಲೆ ಒಂದು ಮಗುನ ಕುಂಡ್ರಿಸ್ಕೊಂಡು ಆಚೆ ಬರ್ತಾನೆ.
ಆ ವ್ಯಕ್ತಿ ಈ ಬಾಬಾನ ನೋಡಬೇಕು ಅಂತ ಬಂದಿರ್ತಾನಲ್ಲ, ಆ ವ್ಯಕ್ತಿ ಕೇಳ್ತಾನೆ, ನೋಡಿ ಇಲ್ಲೊಬ್ಬರು ಸಾಧು ಇದ್ದರು, ಎಲ್ಲಿಗೆ ಹೋದರು ಅಂತ ಕೇಳ್ತಾನೆ. ಆಗ ಆ ವ್ಯಕ್ತಿ, ಆ ಸಾಧು ಎಲ್ಲಿಗೆ ಹೋದ್ನು ಅಂತದ್ದು ನಮ್ಗೆ ಗೊತ್ತಿಲ್ಲ, ಆದರೆ ಹೋಗ್ತಾ ಹೋಗ್ತಾ ಒಂದು ನಿಮ್ಗೆಲ್ರಿಗೂ ಒಂದು ಸಂದೇಶ ಕೊಟ್ಟು ಹೋದ್ನು ಅಂತ ಹೇಳ್ತಾನೆ. ಆ ವ್ಯಕ್ತಿ ಏನು ಅಂತ ಕೇಳ್ತಾನೆ. ಅದೇನಪ್ಪ ಅಂದರೆ, ಯಾವತ್ತೂ ಬೆಕ್ಕನ್ನು ಸಾಕಬೇಡಿ ಅಂತ ಹೇಳೋದ್ರು ಅಂತ ಹೇಳ್ತಾನೆ. ಇಷ್ಟೇ.